ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Y C T all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಗಣಿತ ಪ್ರಕಾಶ ಆರನೇ ತರಗತಿ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದಲ್ಲಿ ಪುಟ ಸಂಖ್ಯೆ ಹನ್ನೊಂದು, ಈ ಹನ್ನೊಂದರಲ್ಲಿರುವ ಈ ಕಂಡುಹಿಡಿಯಿರಿ ಈ ಸಮಸ್ಯೆಯನ್ನು ಇವತ್ತು ನಾವು ಪರಿಹರಿಸೋಣ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಂಡುಹಿಡಿಯಿರಿ ಟ್ಯಾನಾಗ್ರಾಮ್. ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ನೀಡಿರುವ ಟ್ಯಾನ್ಗ್ರಾಮ್ ತುಣುಕುಗಳನ್ನು ಕತ್ತರಿಸಿ ಅಂತ ಹೇಳಿದ್ದಾರೆ. ಈ ಟ್ಯಾನಾಗ್ರಾಮನ್ನು ನಿಮ್ಮ ಪಠ್ಯಪುಸ್ತಕ ಪಠ್ಯಪುಸ್ತಕದ ಕೊನೆಯಲ್ಲಿ ಅಂತಂದರೆ ಪೇಜ್ ನಂಬರ್ ಪೇಜ್ ನಂಬರ್ ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ದೊಡ್ಡದಾಗಿ ಕೊಟ್ಟಿದ್ದಾರೆ. ಇದನ್ನು ನೀವು ಇಲ್ಲಿ ವೈಟ್ ಮಾರ್ಕ್ ಎಲ್ಲೆಲ್ಲಿ ಕಾಣುತ್ತೆ ಹಿಂಗೆ ವೈಟ್ ಲೈನು, ಅಲ್ಲಿಗೆ ನೀವು ಕತ್ತರಿಸ್ಕೋಬೇಕು. ಇಲ್ಲಿ ಇಲ್ಲೆಲ್ಲ ಕತ್ತರಿಸ್ಕೊಂಡು ಇಟ್ಕೋಬೇಕು. ಈ ಟ್ಯಾನಾಗ್ರಾಮ್ನ ಕತ್ತರಿಸ್ಕೊಂಡು ಇಟ್ಕೋಬೇಕು. ನೆಕ್ಸ್ಟ್ ಅವ್ರು ಕೇಳಿರುವಂಥ ಕ್ವೆಶನ್ಗೆ ನಮಗೆ ಆನ್ಸರ್ ಮಾಡೋಕ್ಕೆ ಈಸಿಯಾಗುತ್ತೆ. ಇಲ್ಲಿ ಈ ಟ್ಯಾನಾಗ್ರಾಮಲ್ಲಿ ಈ ವೈಟ್ ಲೈನ್ನ ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಇಲ್ಲಿ A B C D E F G ಅಂತ ಇಲ್ಲಿ ಏಳು ತುಣುಕುಗಳನ್ನು ನಾವು ನೋಡಬಹುದು. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕ್ವೆಶನ್ ಕೇಳಿರ್ತಾರೆ, ಅದಕ್ಕೆ ನಾವೀಗ ಆನ್ಸರ್ ಮಾಡೋಣ ಬನ್ನಿ. ಫಸ್ಟ್ ಕ್ವೆಶನ್, ಒಂದೇ ವಿಸ್ತೀರ್ಣವನ್ನು ಎಷ್ಟು ತುಣುಕುಗಳು ಹೊಂದಿವೆ ಅನ್ವೇಷಿಸಿ ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ದಾರೆ. ಅಂದರೆ ಒಂದೇ ವಿಸ್ತೀರ್ಣ, ಈ ತುಣುಕುಗಳು ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ತುಣುಕುಗಳಿರ್ತವಲ್ವಾ, ಈ ತುಣುಕುಗಳಲ್ಲಿ ಒಂದೇ ವಿಸ್ತೀರ್ಣನ ಎಷ್ಟು ತುಣುಕುಗಳು ಹೊಂದಿವೆ ಅಂತ ಹೇಳಿ ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾರೆ. ಈಗ ನಾವು ಚೆಕ್ ಮಾಡೋಣ. ಈಗ ನಾವು ಇಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂತಹ ಟ್ಯಾನಾಗ್ರಾಮ್ ತುಣುಕುಗಳನ್ನ ನಾವು ನೋಡೋಣ. ಅದರಲ್ಲಿ ಯಾವ ಯಾವುದು ಒಂದೇ ಥರ ವಿಸ್ತೀರ್ಣವನ್ನು ಹೊಂದಿದೆ, ಒಂದೇ ವಿಸ್ತೀರ್ಣವನ್ನು ಹೊಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಇಲ್ಲಿ ಮಕ್ಕಳೇ ನಮಗೆ ನೋಡಿದ ತಕ್ಷಣ ಗೊತ್ತಾಗ್ತಿದೆ, ಈ ಪಿಕ್ಚರ್ ನೋಡಿದ ತಕ್ಷಣ ಎ ಬಿ ಒಂದೇ ವಿಸ್ತೀರ್ಣ ಇರಬಹುದು ಮತ್ತು ಸಿ ಮತ್ತು ಇ ಒಂದೇ ವಿಸ್ತೀರ್ಣನ ಹೊಂದಿರಬಹುದು ಅಂತ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ. Let me check, ಒಂದೇ ವಿಸ್ತೀರ್ಣ ಹೊಂದಿದೆಯಾ ಇಲ್ವೋ ಅಂತ ನೋಡೋಣ ಬನ್ನಿ. ಇದು ಎ, ಇದು ಬಿ. ಇದನ್ನು ಒಂದ್ರ ಮೇಲೆ ಒಂದು ಹೀಗಿಟ್ಟರೆ ಒಂದಕ್ಕೊಂದು ಇದು ಐಕ್ಯವಾಗಿರಬೇಕು, ಸಮವಾಗಿರಬೇಕು. ಹಾಗಾದರೆ ಇದು ಒಂದು ವಿಸ್ತೀರ್ಣ, ಒಂದೇ ವಿಸ್ತೀರ್ಣವನ್ನು ಹೊಂದಿದೆ ಅಂತ ಅರ್ಥ. ನೋಡಿ, ಒಂದ್ರ ಮೇಲೆ ಒಂದು ಇಟ್ಟರೆ ಹೀಗೆ ಎ ಬಿ ಎರಡು ಕೂಡ ಐಕ್ಯಗೊಳ್ತಾ ಇವೆ. ಹಾಗಾಗಿ ಎ ಮತ್ತು ಬಿ ಒಂದೇ ವಿಸ್ತೀರ್ಣವನ್ನು ಹೊಂದಿರ್ತವೆ. ನೆಕ್ಸ್ಟು ಸಿ ಮತ್ತು ಇ ನೋಡಿದ್ವಿ ಅಲ್ವಾ, ಸಿ ಮತ್ತು ಇನ ಚೆಕ್ ಮಾಡೋಣ. ಇದು ಸಿ ಮತ್ತು ಇದು ಇ, ಇದು ಒಂದ್ರ ಮೇಲೆ ಒಂದು ಹೀಗಿಟ್ಟರೆ ಐಕ್ಯಗೊಳ್ತಾ ಇವೆ. ಹಾಗಾಗಿ ಇವು ಒಂದೇ ವಿಸ್ತೀರ್ಣವನ್ನು ಹೊಂದಿದೆ. ಎ ಮತ್ತು ಬಿ ಮತ್ತು ಇ ಮತ್ತು ಸಿ ಎರಡು ಕೂಡ ಒಂದೇ ವಿಸ್ತೀರ್ಣವನ್ನು ಹೊಂದಿವೆ.
ಇದನ್ನು ನಾವೀಗ ಇಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಮೊದಲನೇ ಕ್ವಶನ್ಗೆ ಆನ್ಸರು ಇ ಮತ್ತು ಸಿ ಮತ್ತು ಎ ಮತ್ತು ಬಿ ಇವೆರಡೂ ಕೂಡ ಒಂದೇ ವಿಸ್ತೀರ್ಣವನ್ನು ಹೊಂದಿರ್ತವೆ. ನೆಕ್ಸ್ಟ್ ಕ್ವೆಶನ್, ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ? ಸಿ, ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧವೇನು ಅಂತ ಕೇಳಿದ್ದಾರೆ. ಇಲ್ಲಿ ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ ಅಂತ ಕೇಳಿದ್ದಾರೆ. ಮೊದಲು ನಾವು ನೋಡೋಣ ಹೇಗೆ ಅಂತ. ಇಲ್ಲಿ ನೋಡಿ, ಸಿ ಆಕೃತಿ ಇಲ್ಲಿದೆ ಮತ್ತು ಡಿ ಆಕೃತಿ ಇಲ್ಲಿದೆ. ಇದು ಡಿ, ಇದು ಸಿ. ಸಿ ಆಕೃತಿಗೆ ಹೋಲಿಸಿದ್ರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ ಅಂತ ಕೇಳಿದ್ದಾರೆ. ಹಾಗಾಗಿ ನಾವು ಇದನ್ನು ಚೆಕ್ ಮಾಡೋಣ. ಇಲ್ಲಿ ನಿಮ್ಗೆ ಗೊತ್ತೇ ಗೊತ್ತೇ ಇದೆ, ಇದು ಒಂದು ಚೌಕ ಆದರೆ ಇದನ್ನು ನಾವು ಹೀಗೆ ಡಯಾಗ್ನಲ್ ಆಗಿ ಫೋಲ್ಡ್ ಮಾಡಿದ್ರೆ ಇದು ಎರಡು ತ್ರಿಭುಜ ಆಗುತ್ತೆ ಅಂತ ನಿಮ್ಗೆ ಗೊತ್ತಿದೆ ಕಾನ್ಸೆಪ್ಟು. ಹಾಗಾಗಿ ಈ ತ್ರಿಭುಜನ ನಾನು ಇಲ್ಲಿ ಈ ಚೌಕದ ಮೇಲೆ ಇಡ್ತಾ ಇದ್ದೀನಿ. ನೋಡಿ, ಹೀಗಿಟ್ಟಿದ್ರೆ ಇಲ್ಲಿ ಹಾಫ್ ಫಿಲ್ ಆಗ್ತಾ ಇದೆ. ಹಾಫ್ ಫಿಲ್ ಆಗ್ತಾ ಇದೆ ಅಂದರೆ ಇನ್ ಹಾಫ್ ಕೂಡ ಇದಕ್ಕೆ ಸಮನಾಗಿದೆ ಅಂತ ಅಂದ್ಬಿಟ್ಟು ಅರ್ಥ. ನೋಡಿ, ಹಾಫ್ ಫಿಲ್ ಆಗಿದೆ. ಹೀಗೆ ಮಾಡಿದ್ರೆ ಇನ್ ಹಾಫ್ ಕೂಡ ಸಮನಾಗಿದೆ ಅಂತ ಅರ್ಥ. ನೋಡಿ, ಇನ್ ಹಾಫ್ ಇಲ್ಲಿ ಸಮನಾಗಿದೆ. ಹಾಗಾಗಿ ಇಲ್ಲಿ ಸಿ ಡಿ ಆಕೃತಿಗೆ ಹೇಗೆ ಸಮನಾಗಿದೆ ಅಂತಂದರೆ ಎರಡು ಸಿಗಳನ್ನ ಹಾಕಿದ್ರೆ ಒಂದು ಡಿ ಆಗುತ್ತೆ ಅಲ್ವಾ. ನೋಡಿ, ನನ್ನ ಹತ್ರ ಇಲ್ಲಿ ಇನ್ನೊಂದು ಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡೋಣ ಅದನ್ನು ಹಾಕಿ. ಇಲ್ಲೊಂದು ಸಿ, ಇಲ್ಲೂ ಒಂದು ಸಿ, ಈ ಎರಡು ಸಿಗಳನ್ನು ಹಾಕಿದ್ರೆ ಒಂದು ಡಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಕೇಳಿದರೆ ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು ಡಿ ಆಕೃತಿಗೆ ಸಿ ಆಕೃತಿನ ಎಷ್ಟು ಹಾಕಬೇಕು ಎಷ್ಟು ಹಾಕಬೇಕು ಎರಡು ಸಿ ಹಾಕಿದ್ರೆ ಡಿ ಫುಲ್ಫಿಲ್ ಆಗುತ್ತೆ. ಹಾಗಾಗಿ ಸಿ ಆಕೃತಿ ಹಾಕಿದ್ರೆ ಡಿಗೆ ಎರಡು ಸಿನ ಹಾಕಬೇಕು. ಇದನ್ನು ಇಲ್ಲಿ ನಾವು ನೋಟ್ ಡೌನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಎರಡನೇ ಕ್ವೆಶನ್ಗೆ ವಿಸ್ತೀರ್ಣ ಡಿ is equal to ಎರಡು ಇಂಟು ವಿಸ್ತೀರ್ಣ ಸಿ ಅಥವಾ ಡಿ is equal to ಎರಡು ಸಿ. ವಿಸ್ತೀರ್ಣ ಡಿಗೆ ನಾವು ಎಷ್ಟು ಸಿಗಳನ್ನ ಹಾಕಬೇಕು? ಎರಡು ಸಿ ಹಾಕಿದ್ರೆ ಡಿ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ಡಿ is equal to ಎರಡು ಇಂಟು ಸಿ ಅಥವಾ ಎರಡು ಸಿ ಅಂತ ನಾವು ಬರ್ಕೋಬೋದು. ನೆಕ್ಸ್ಟು ಇದರಲ್ಲೇ ಒಂದು ಕ್ವಶನ್ ಇದೆ, ಇಲ್ಲಿ ನೋಡಿ, ಸಿ, ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧವೇನು ಅಂತ ಕೇಳಿದ್ದಾರೆ. ಅದನ್ನು ನಾವು ನೋಡೋದಾದರೆ ನಾವು ಫಸ್ಟ್ ಕ್ವಶನ್ಗೆ ಆನ್ಸರ್ ನೋಡಿದಾಗಲೇ ನಮ್ಗೆ ಗೊತ್ತಾಗಿತ್ತು ವಿಸ್ತೀರ್ಣ ಸಿ ಮತ್ತು ವಿಸ್ತೀರ್ಣ ಇ ಸಮನಾಗಿದೆ ಅಂತಂದ್ಬಿಟ್ಟು. ಇಲ್ಲಿ ನಾವು ನೋಡಿ, ವಿಸ್ತೀರ್ಣ ಎ ಸಿ ಮತ್ತು ವಿಸ್ತೀರ್ಣ ಸಿ ಇ ಮತ್ತು ಇ ಮತ್ತು ಸಿ ಇದ್ರದ್ದು ನೋಡಿ ಒಂದಕ್ಕೊಂದು ಒಂದು ಒಂದು ಮೇಲಿಟ್ಟರೆ ಇಲ್ಲಿ ಐಕ್ಯವಾಗ್ತವೆ, ಅಂದರೆ ಒಂದಕ್ಕೊಂದು ವಿಸ್ತೀರ್ಣ ಸಮನಾಗಿದೆ ಅಲ್ವಾ. ಇಲ್ಲಿ ಕ್ವಶನ್ ಕೇಳಿರೋದು ಸಿ, ಡಿ ಮತ್ತು ಇಗಳ ನಡುವಿನ ಸಂಬಂಧ ಏನು ಅಂತ. ಹಾಗಾದರೆ C is equal to E ಅಂತ ನಾವು ಆಗಲೇ ಕಂಡುಹಿಡ್ಕೊಂಡಿದ್ದೀವಿ, C is equal to E ಅಂತ. ಈಗ ನಾವು ಸೆಕೆಂಡ್ ಕ್ವೆಶನ್ಗೆ ಆನ್ಸರ್ ನೋಡಿದಾಗ ಡಿ is equal to ಎರಡು ಸಿ ಅಂತ ಕಂಡುಹಿಡ್ಕೊಂಡ್ವಿ ಅಲ್ವಾ? ಡಿ is equal to ಎರಡು ಸಿ ಅಂತ. ಹಾಗಾದರೆ ಇನ್ನೊಂದು ಇ ಇಟ್ಟರೆ ಇಲ್ಲಿ ಸಿ ಇ ಸಮನಾಗಿರೋದ್ರಿಂದ ಇನ್ನೊಂದು ಸಿ ಇ ಇಟ್ಟರೆ ಇಲ್ಲಿ ಒಂದು ಡಿ ಹಾಕ್ತಾ ಇದೆ. ಹಾಗಾಗಿ ವಿಸ್ತೀರ್ಣ ಸಿ ಪ್ಲಸ್ ವಿಸ್ತೀರ್ಣ ಇ is equal to ವಿಸ್ತೀರ್ಣ ಡಿ ಅಂತ ಬರಿಬೋದಾ? ಅಂದರೆ ಸಿ ಮತ್ತು ಇ ಡಿ ವಿಸ್ತೀರ್ಣಕ್ಕೆ ಸಮನಾಗಿದೆ ಅಂತ. ಇವೆರಡು ಸ ಇವೆರಡು ಒಂದಕ್ಕೊಂದು ಸಮ ಆದಮೇಲೆ ಈ ಡಿನ ಕ್ಲೋಸ್ ಮಾಡ್ತಾ ಇದೆ. ಹಾಗಾಗಿ ವಿಸ್ತೀರ್ಣ ಈ ವಿಸ್ತೀರ್ಣ ಸಿ ಪ್ಲಸ್ ವಿಸ್ತೀರ್ಣ ಇ is equal to ವಿಸ್ತೀರ್ಣ ಡಿ ಬರುತ್ತೆ. ಇದನ್ನು ನಾವು ಈಗ ನೋಟ್ ಡೌನ್ ಮಾಡ್ಕೊಳ್ಳೋಣ. ಹಾಗಾಗಿ ಸಿ, ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧವೇನು ಅಂತ ಕೇಳಿದ್ರೆ ವಿಸ್ತೀರ್ಣ ಸಿ ಪ್ಲಸ್ ವಿಸ್ತೀರ್ಣ ಇ is equal to ವಿಸ್ತೀರ್ಣ ಡಿ ಆಗುತ್ತೆ ಅಂತ ನಾವು ಕಂಡಿಡ್ಕೊಂಡ್ವಿ. ಈಗ ಮೂರನೇ ಕ್ವೆಶ್ಚನ್, ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಡಿ ಅಥವಾ ಆಕೃತಿ ಎಫ್? ನಿಮ್ಮ ಉತ್ತರಕ್ಕೆ ಕಾರಣವನ್ನು ನೀಡಿ ಅಂತ ಕೇಳಿದ್ದಾರೆ. ಇಲ್ಲಿ ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣ ಹೊಂದಿದೆ ಅಂತ ಕೇಳಿದರೆ ಡಿನ ಅಥವಾ ಎಫ್ ಅಂತ ಕೇಳಿದ್ದಾರೆ. ಈಗ ಇದು ಡಿ ಆಕೃತಿ. ಈ ಡಿ ಆಕೃತಿಗೆ ಈ ಎಫ್ ಆಕೃತಿನ ಹೀಗಿಟ್ಟರೆ ನಮಗೆ ಗೊತ್ತಾಗಲ್ಲ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ಈ ಕಡೆಯಲ್ಲೂ ಜಾಸ್ತಿ ಉಳ್ಕೊಳ್ತಾ ಇದೆ, ಈ ಕಡೆಯಲ್ಲೂ ಜಾಸ್ತಿ ಉಳ್ಕೊಳ್ತಾ ಇದೆ, ನಮ್ಗೆ ಗೊತ್ತಾಗ್ತಿಲ್ಲ. ಹಾಗಾದರೆ ನಾವು ಇದನ್ನೇನು ಮಾಡಬೇಕು? ಈಗ ಇದಕ್ಕೆ ಮಧ್ಯೆಗೆ ಫೋಲ್ಡ್ ಮಾಡಬೇಕು. ಈಗ ಫೋಲ್ಡ್ ಮಾಡಿದಾಗ ನಾವು ಇಲ್ಲಿ ಚೆಕ್ ಮಾಡೋಣ ಯಾವ ಆಕೃತಿ ವಿಸ್ತೀರ್ಣ ಜಾಸ್ತಿ ಇದೆ ಅಂತ. ನೋಡಿ, ಹೀಗೆ ಇಟ್ಟರೆ ಕರೆಕ್ಟಾಗಿ half of the D close ಆಗ್ತಾ ಇದೆ. ಹಾಗಾಗಿ ನೋಡಿ, ಇಲ್ಲಿ ಹಾಫ್ ಡಿ ಕ್ಲೋಸ್ ಆಗ್ತಿದೆ. ಅಂದರೆ ಇಲ್ಲಿ ಎರಡು ಫೋಲ್ಡ್ ಮಾಡಿದ್ದೀನಿ ಅಲ್ವಾ? ಈಗ ಒಂದು ಫೋಲ್ಡು ಇಲ್ಲಿ ಡಿ ಕ್ಲೋಸ್ ಆದರೆ ಇನ್ನೊಂದು ಈ ಕಡೆ ಫೋಲ್ಡ್ ಈ ಕಡೆ ಕ್ಲೋಸ್ ಆಗುತ್ತೆ ಅಲ್ವಾ? ಹಾಗಾದರೆ ನೋಡಿ, ಇಲ್ಲಿ ಎರಡು ತ್ರಿಭುಜ ಇದೆ. ಒಂದು ತ್ರಿಭುಜ ಇಲ್ಲಿ ಕ್ಲೋಸ್ ಆದರೆ ಇನ್ನೊಂದು ತ್ರಿಭುಜ ಇಲ್ಲಿ ಕ್ಲೋಸ್ ಆಗುತ್ತೆ ಅಲ್ವಾ? ಹಾಗಾಗಿ ಎಫ್ ಮತ್ತು ಮತ್ತು ಡಿಗಳು ಏನಾಗಿವೆ? ಸಮನಾಗಿವೆ. ಎಫ್ ಮತ್ತು ಡಿ ವಿಸ್ತೀ ವಿಸ್ತೀರ್ಣ ಏನಾಗಿದೆ? ಸಮನಾಗಿದೆ ಅಂತ ಅರ್ಥ. ಇದನ್ನು ನಾವು ಹೀಗೆ ನೋಟ್ ಡೌನ್ ಮಾಡ್ಕೋಬೋದು. ಈಗ ಥರ್ಡ್ ಕ್ವಶನ್ಗೆ ವಿಸ್ತೀರ್ಣ ಎಫ್ is equal to ವಿಸ್ತೀರ್ಣ ಡಿ, ಎರಡೂ ಕೂಡ ವಿಸ್ತೀರ್ಣ ಏನಾಗಿದೆ? ಸಮನಾಗಿದೆ. ಹಾಗೆಯೇ ನೆಕ್ಸ್ಟ್ ಫೋರ್ತ್ ಕ್ವೆಶ್ಚನಲ್ಲಿ ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಎಫ್ ಅಥವಾ ಆಕೃತಿ ಜಿ? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ ಅಂತ ಕೇಳಿದ್ದಾರೆ. ಇದು ಹೇಗೆ ಅಂತ ನಾವೀಗ ನೋಡೋಣ.
ಇದೀಗ ಜಿ ಆಕೃತಿ, ಇದು ಎಫ್ ಆಕೃತಿ. ಇವೆರಡನ್ನ ನಾವು ಹೇಗೆ ಚೆಕ್ ಮಾಡೋದಪ್ಪ ಅಂತಂದರೆ, ನಮಗೆ ನೋಡಿ ಹೀಗಿಟ್ಟರು ಗೊತ್ತಾಗಲ್ಲ, ನಾವು ಇಲ್ಲಿಟ್ಟರು ಕೂಡ ಗೊತ್ತಾಗಲ್ಲ. ಹಾಗಾಗಿ ಏನು ಮಾಡ್ಬೇಕು, ಇದನ್ನು ಎಫ್ ಆಕೃತಿನ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿದಾಗ ಇದು ಏನಾಯಿತು, ಎರಡು ತ್ರಿಭುಜ ಆಯಿತು. ಇವಾಗ ನೋಡಿ ಎರಡು ತ್ರಿಭುಜ ಆಗಿದೆ. ಈಗ ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಂಡು ಇದು ಜಿ ಆಕೃತಿ. ಈಗ ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ ಇಲ್ಲಿ ಇಟ್ಕೊಂಡು. ಈಗ ಇಲ್ಲಿ ನೋಡಿ ಜಿನ ಅರ್ಧದಷ್ಟಾಗಿದೆ ಅಲ್ವಾ. ಎರಡು ಇಲ್ಲಿ ಎರಡು ತ್ರಿಭುಜಗಳಿವೆ. ಇಲ್ಲಿ ಒಂದು ತ್ರಿಭುಜ ಅಂತ ನಾವು ಕೌಂಟ್ ಮಾಡಿಕೊಂಡ್ರೆ ಅರ್ಧದಷ್ಟಾಗಿದೆ. ಇನ್ನೊಂದು ತ್ರಿಭುಜ ಇಲ್ಲಿದ್ದರೆ ಈ ತ್ರಿಭುಜ ನಾವು ಕಟ್ ಮಾಡಿದ್ರೆ, ಕಟ್ ಮಾಡಿಬಿಟ್ಟು ನಾವು ಇಲ್ಲಿ ಈ ಕಡೆಗೆ ಹೀಗೆ ಹಾಕೋಬೋದು. ಆವಾಗ ಇಲ್ಲಿ ಸಮ ಆಯ್ತಲ್ವಾ. ಹಾಗಾದರೆ ನಾವೇನು ಕನ್ಕ್ಲೂಡ್ ಮಾಡ್ಬೋದು, ಇಲ್ಲಿ ಇಲ್ಲಿ ಹೀಗಿಟ್ಟಾಗ ಇದು ಕ್ಲೋಸ್ ಆಗ್ತಿದೆ, ಮತ್ತು ಇನ್ನೊಂದು ತ್ರಿಭುಜನ ಹೀಗಿಟ್ಟಾಗ ಇದು ಕೂಡ ಇಷ್ಟು ಜಾಗವನ್ನು ಆವರಿಸ್ಕೊಳ್ತಾ ಇದೆ. ಹಾಗಾಗಿ ನಾವಿಲ್ಲಿ ಏನಂತ ಕನ್ಕ್ಲೂಡ್ ಮಾಡ್ಬೋದು, ವಿಸ್ತೀರ್ಣ ಎಫ್ is equal to ವಿಸ್ತೀರ್ಣ ಜಿ, ಅಂದರೆ ಎಫ್ ಮತ್ತು ಜಿ ಎರಡೂ ಕೂಡ ಸಮನಾದ ವಿಸ್ತೀರ್ಣವನ್ನು ಹೊಂದಿದೆ ಅಂತ ನಾವು ಕನ್ಕ್ಲೂಡ್ ಮಾಡ್ಕೋಬೋದು. ಇದನ್ನು ನಾವೀಗ ನೋಟ್ ಡೌನ್ ಮಾಡ್ಕೊಳ್ಳೋಣ. ಹಾಗಾಗಿ ಫೋರ್ತ್ ಕ್ವಶನ್ಗೆ ಆನ್ಸರು ವಿಸ್ತೀರ್ಣ ಎಫ್ is equal to ವಿಸ್ತೀರ್ಣ ಜಿ, ಇವೆರಡು ಸಮನಾದ ವಿಸ್ತೀರ್ಣವನ್ನು ಹೊಂದಿವೆ ಅಂತ. ನೆಕ್ಸ್ಟ್ ಫಿಫ್ತ್ ಒನ್, ಜಿ ಆಕೃತಿಗೆ ಹೋಲಿಸಿದರೆ ಎ ಆಕೃತಿಯ ವಿಸ್ತೀರ್ಣ ಎಷ್ಟು? ಇದು ಎರಡು ಪಟ್ಟು ದೊಡ್ಡದಾಗಿದೆಯೇ, ನಾಲ್ಕು ಪಟ್ಟು ದೊಡ್ಡದಾಗಿದೆಯೇ ಅಂತ ಕ್ವಶನ್ ಕೇಳಿದ್ದಾರೆ. ನೋಡಿ ಇಲ್ಲಿ ಇದು ಜಿ ಆಕೃತಿ, ಇದು ಎ ಆಕೃತಿ. ಜಿ ಆಕೃತಿಗೆ ಹೋಲಿಸಿದರೆ ಎ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ, ಎರಡು ಪಟ್ಟು ದೊಡ್ಡದಾಗಿದೆಯಾ ಅಥವಾ ನಾಲ್ಕು ಪಟ್ಟು ದೊಡ್ಡದಾಗಿದೆಯಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಈಗ ನಾವು ಚೆಕ್ ಮಾಡೋಣ ಎಷ್ಟು ಪಟ್ಟು ದೊಡ್ಡ ದೊಡ್ಡದಾಗಿದೆ ಅಂತಂತ ಹೇಳಿ. ಈಗ ಇಲ್ಲಿ ಎ ಇದೆ, ಇಲ್ಲಿ ಜಿ ಇದೆ. ನೋಡಿ, ಇದನ್ನು ಒಂದ್ರ ಮೇಲೆ ಒಂದು ಹೀಗಿಟ್ಟಾಗ ಇದು ಜಿ ಇಷ್ಟು ಕ್ಲೋಸ್ ಆಗ್ತಾ ಇದೆ. ಈಗ ನನ್ನ ಹತ್ರ ಇನ್ನೊಂದು ಜಿ ಇದೆ, ಇನ್ನೊಂದು ಜಿನ ನಾನು ಇಲ್ಲಿಟ್ಟಾಗ ಇಷ್ಟು ಕ್ಲೋಸ್ ಕ್ಲೋಸ್ ಆಗ್ತಾ ಇದೆ, ಇಷ್ಟು ಕ್ಲೋಸ್ ಆಗ್ತಿದೆ, ಇನ್ನೂ ಇಷ್ಟು ಉಳಿತಾ ಇದೆ ಈ ಕಡೆ. ನೋಡಿ ಇಲ್ಲಿ ನನ್ನ ಹತ್ರ ಇನ್ನೂ ಇಷ್ಟು ಉಳಿತಾ ಇದೆ. ಹಾಗಾಗಿ ಇದನ್ನು ನಾನು ಕಟ್ ಮಾಡಿ ಇಲ್ಲಿ ಸೇರಿಸಿದ್ರೆ, ಈ ಪೋರ್ಷನಲ್ಲಿ ಸೇರಿಸಿದ್ರೆ ನನಗೆ ಇದು ಜಿ, ಇದು ಎ ಶೇಪು ಕಂಪ್ಲೀಟ್ ಆಗುತ್ತೆ. ಇವಾಗ ತೋರಿಸ್ತೀನಿ. ಈಗ ಇಲ್ಲೊಂದು ಜಿ ಇಲ್ಲೊಂದು ಜಿ ಆಗಿದೆ. ಈ ಪೋರ್ಷನ್ ಉಳ್ಕೊಂಡಿದೆಯಲ್ಲ, ಈ ಜಿನ ನಾವು ಇಲ್ಲಿ ಎಕ್ಸ್ಟ್ರಾ ಉಳಿತಲ್ಲ ಪಾರ್ಟು, ಅದನ್ನು ಕಟ್ ಮಾಡಿ ತೆಗೆದು ಇಲ್ಲಿ ಹಾಕಿದ್ರೆ ನೋಡಿ, ನಮಗೆ ಒಂದು ಫುಲ್ಲು ಎ ಸಿಗುತ್ತೆ ಅಲ್ವಾ, ಎನ ವಿಸ್ತೀರ್ಣ ಸಿಗುತ್ತೆ. ಹಾಗಾಗಿ ನಾವು ಇದನ್ನು ಏನಂತ ಕನ್ಕ್ಲೂಡ್ ಮಾಡ್ಬೋದು ಏನಂತ ಕಂಕ್ಲೂಡ್ ಕನ್ಕ್ಲೂಡ್ ಮಾಡ್ಬೋದು G is equal to sorry A is equal to ಎರಡು ಜಿ ಅಂತ ಅಂತ ಕಂಪ್ಲೀಟ್ ಮಾಡ್ಬೋದು. ಅಂದರೆ ಎರಡು ಪಟ್ಟು ಎರಡು ಜಿಗಳನ್ನ ಹಾಕಿದ್ರೆ ಎ ಅನ್ನೋದು ನಮಗೆ ಕಂಪ್ಲೀಟ್ ಆಗ್ತಿದೆ. ನೋಡಿ, ಇಲ್ಲೊಂದು ಜಿ, ಇದೊಂದು ಜಿ ಮತ್ತು ಇದೊಂದು ಜಿ, ಎರಡು ಜಿನ ಹಾಕಿದ್ರೆ ಎನ ವಿಸ್ತೀರ್ಣ ತುಂಬಿಕೊಳ್ತಾ ಇದೆ. ಹಾಗಾಗಿ ಯಾವ ಇದು ಎನ ವಿಸ್ತೀರ್ಣ ನಾವು ತುಂಬಬೇಕಾದ್ರೆ ಎರಡು ಜಿಗಳನ್ನ ಹಾಕ್ಬೆ ಹಾಕಬೇಕು. ಹಾಗಾದರೆ ಜಿಗಿಂತ ಎ ಎರಡು ಪಟ್ಟು ದೊಡ್ಡದಾಗಿದೆ ಅಂತ ನಾವಿಲ್ಲಿ ಕನ್ಕ್ಲೂಡ್ ಮಾಡ್ಬೋದು. ಈಗ ಇನ್ನೊಂದು ಮೆಥಡ್ ಇದೆ ಇದರಲ್ಲಿ ನೋಡಿ, ನಮಗೆ F is equal to G ಅಂತ ಹೇಳಿದ್ವಿ ಅಲ್ವಾ, F is equal to G ಅಂತ ಹೇಳಿದ್ವಿ. ಹಾಗಾದರೆ ನಾವೀಗ ಇಲ್ಲಿ ವೆರ್ is F, ಹಾಂ F is equal to G ಅಂತ ಹೇಳಿದ್ವಿ. ಇಲ್ಲಿ ಎಫ್ ಇದೆ, ಇದನ್ನು ನಾವು ಹೀಗೆ ಫೋಲ್ಡ್ ಮಾಡಿದ್ವಿ ಅಲ್ವಾ. ನೋಡಿ, ಇದನ್ನು ಬೇಕಾದರೂ ಇಲ್ಲಿ ಇಟ್ಕೊಂಡು ನೋಡ್ಬೋದು. ಎಫ್ ಜಿ ವಿಸ್ತೀರ್ಣ ಒಂದೇ ಆದಮೇಲೆ ನಾವು ಎಫ್ನಾದರೂ ಬಿಟ್ಕೊಂಡು ಇಲ್ಲಿ ಇಟ್ಕೊಂಡು ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲೊಂದು ಕ್ಲೋಸ್ ಆಗ್ತಾ ಇದೆ, ಇದನ್ನು ಹೀಗಿಟ್ಟರೆ ಇಲ್ಲೂ ಕ್ಲೋಸ್ ಆಗ್ತಾ ಇದೆ. ಹಾಗಾಗಿ ಎರಡು ಪಟ್ಟು ದೊಡ್ಡದಾಗಿದೆ ಜಿ ಕಿನ್ನ ಅಂತ ನಾವು ಹೇಳ್ಬೋದು. ನೋಡಿ, ಈಸಿಯಾಗಿ ನೋಡಿ, ಇಲ್ಲಿ ಇಲ್ಲಿಟ್ಟರೆ ಇಲ್ಲೊಂದು ಕ್ಲೋಸ್ ಆಗ್ತಾ ಇದೆ, ಇದನ್ನು ಇಲ್ಲಿಟ್ಟರೆ ಕ್ಲೋಸ್ ಆಗ್ತಾ ಇದೆ. ಹಾಗಾಗಿ ಎರಡು ಪಟ್ಟು ದೊಡ್ಡದಾಗಿದೆ ಅಂತ ನಾವು ಕನ್ಕ್ಲೂಡ್ಗೆ ಬರಬಹುದು. There four fifth one, ವಿಸ್ತೀರ್ಣ ಎ is equal to ಎರಡು ಇಂಟು ವಿಸ್ತೀರ್ಣ ಜಿ. ನೆಕ್ಸ್ಟ್ ಇಲ್ಲಿ ಸುಳುಹು ಅಂತ ಕೊಟ್ಟಿದ್ದಾರೆ. ಟ್ಯಾನಗ್ರಾಮ್ ತುಣುಕುಗಳಲ್ಲಿ ಆಕೃತಿಗಳನ್ನು ಒಂದರ ಮೇಲೊಂದು ಇರಿಸುವ ಮೂಲಕ ಎ ಮತ್ತು ಬಿ ಆಕೃತಿಗಳು ಹಾಗೂ ಸಿ ಮತ್ತು ಇ ಆಕೃತಿಗಳು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ ಎಂಬುದನ್ನು ನಾವು ಕಂಡುಕೊಳ್ಳಬಹುದು. ಸಿ ಮತ್ತು ಇ ಆಕೃತಿಗಳನ್ನು ಬಳಸಿ ಡಿ ಆಕೃತಿಯನ್ನು ನಿಖರವಾಗಿ ಮುಚ್ಚಬಹುದು ಎಂದು ನೀವು ಕಂಡುಹಿಡಿಯಬಹುದು. ಅಂದರೆ ಡಿ ಆಕೃತಿಯು ಸಿ ಅಥವಾ ಇ ಆಕೃತಿಯ ಎರಡು ಪಟ್ಟು ವಿಸ್ತೀರ್ಣವನ್ನು ಹೊಂದಿದೆ ಇತ್ಯಾದಿ. ಇವರೇನಿಲ್ಲಿ ಸುಳುಹು ಕೊಟ್ಟಿದ್ದಾರೆ, ನಾವು ಈಗಾಗಲೇ ಅದನ್ನು ಮಾಡಿದ್ದೀವಿ. ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಒಂದರ ಮೇಲೆ ಒಂದು ಇರಿಸುವ ಮೂಲಕ ನಾವು ಎ ಮತ್ತು ಬಿ ಆಕೃತಿಗಳು ಹಾಗೂ ಸಿ ಮತ್ತು ಇ ಆಕೃತಿಗಳು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ ಅಂತ ಹೇಳ್ತಿದ್ದಾರೆ. ನಾವು ಆಗಲೇ ಚೆಕ್ ಮಾಡಿದ್ದೀವಿ, ಎ ಮತ್ತು ಇಲ್ಲಿ ನೋಡಿ ಎ ಮತ್ತು ಬಿ ಆಕೃತಿಗಳು ಒಂದರ ಮೇಲೆ ಒಂದು ಇಳಿಸುವ ಮೂಲಕ ಅವು ಒಂದೇ ವಿಸ್ತೀರ್ಣವನ್ನು ಹೊಂದಿವೆ ಅಂತ ಫೈಂಡ್ ಔಟ್ ಮಾಡಿ ನಾವು ಆಗಲೇ ಫೈಂಡ್ ಔಟ್ ಮಾಡಾಯಿತು. ನೆಕ್ಸ್ಟು ಹೇಳಿದರೆ ಸಿ ಮತ್ತು ಇ ಅಂತ. ಸಿ ಮತ್ತು ಇ ಒಂದರ ಮೇಲೆ ಒಂದು ಇರಿಸಿದ್ರೆ ನೋಡಿ, ಸಿ ಮತ್ತು ಇ ಒಂದರ ಮೇಲೆ ಒಂದು ಇರಿಸಿದರೆ ಇದು ಒಂದೇ ವಿಸ್ತೀರ್ಣವನ್ನು ಹೊಂದಿ ಹೊಂದಿವೆ ಅಂತ ಫೈಂಡ್ ಔಟ್ ಮಾಡಿ ಅಂತ ಅವರು ಸುಳುಹು ಕೊಡ್ತಾ ಇದ್ದಾರೆ. ನಾವು ಆಗಲೇ ಫೈಂಡ್ ಔಟ್ ಮಾಡಾಯಿತು. ನೆಕ್ಸ್ಟು ಡಿ ಆಕೃತಿಯನ್ನು ನಿಖರವಾಗಿ ಸಿ ಮತ್ತು ಇಲ್ಲಿ ನೋಡಿ ಸಿ ಮತ್ತು ಇ ಆಯಿತು. ನೆಕ್ಸ್ಟ್ ಸಿ ಮತ್ತು ಇ ಆಕೃತಿಗಳನ್ನು ಬಳಸಿ ಡಿ ಆಕೃತಿಯನ್ನು ನಿಖರವಾಗಿ ಮುಚ್ಚಬಹುದು ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಸಿ ಮತ್ತು ಇ, ಸಿ ಮತ್ತು ಇನ ನಾವು ಬಳಸಿ ಸಿ ಮತ್ತು ಇನ ನಾವು ಬಳಸಿ ನಾವು ಡಿ ಆಕೃತಿಯನ್ನು ನಿಖರವಾಗಿ ಮುಚ್ಚಬಹುದು ಅಂತ ಇದನ್ನು ಕೂಡ ನಾವು ಆಗಲೇ ಫೈಂಡ್ ಔಟ್ ಮಾಡಾಯಿತು. ನೆಕ್ಸ್ಟು ಡಿ ಆಕೃತಿಯು ಸಿ ಮತ್ತು ಇ ಆಕೃತಿಯ ಎರಡು ಪಟ್ಟು ವಿಸ್ತೀರ್ಣ ಹೊಂದಿದೆ ಅಂತ ನಾವು ಈ ಆ್ಯಕ್ಟಿವಿಟಿಯಿಂದನೇ ಫೈಂಡ್ ಔಟ್ ಮಾಡ್ಬೋದು. ಇದು ಅವ್ರು ಕೊಡ್ತಾರೆ ನಿಮಗೆ ಸುಳುಹು, ಇದು ಕಂಡುಹಿಡ್ಕೊಂಡು ನಾವು ಇಷ್ಟನ್ನು ಫೈಂಡ್ ಔಟ್ ಮಾಡಬೇಕು. ಇದನ್ನು ಫೈಂಡ್ ಔಟ್ ಮಾಡಾಗಿದೆ. ನೆಕ್ಸ್ಟ್ ಸಿಕ್ಸ್ತ್ ಒನ್, ಈಗ ನೀವು ಎಲ್ಲ ಏಳು ತುಣುಕುಗಳಿಂದ ರೂಪುಗೊಂಡ ದೊಡ್ಡ ಚೌಕದ ವಿಸ್ತೀರ್ಣವನ್ನು ಸಿ ಆಕೃತಿಯ ವಿಸ್ತೀರ್ಣದಲ್ಲಿ ವ್ಯಕ್ತಪಡಿಸಬಹುದೇ ಅಂತ ಕೇಳಿದ್ದಾರೆ. ಅಂದರೆ ಅವ್ರು ಕೇಳ್ತಾ ಇರೋದು, ಈಗ ಈ ಏಳು ತುಣುಕುಗಳು ಚೌಕಾಕಾರವಾಗಿದೆಯಲ್ಲಪ್ಪ, ಈ ಏಳು ತುಣುಕುಗಳು ಚೌಕಾಕಾರವಾಗಿದೆಯಲ್ವಾ, ಈ ಏಳು ತುಣುಕುಗಳ ವಿಸ್ತೀರ್ಣವನ್ನು ಇಲ್ಲಿ ಸಿ ಕಾಣ್ತಾ ಇದೆಯಲ್ಲ, ಸಿ ವಿಸ್ತೀರ್ಣದಲ್ಲಿ ನಾವು ವ್ಯಕ್ತಪಡಿಸಬಹುದಾ, ಅಂದರೆ ಸಿ ರೂಪದಲ್ಲಿ ನಾವು ವ್ಯಕ್ತಪಡಿಸಬಹುದಾ, ಸಿ ಸಿ ವಿಸ್ತೀರ್ಣದಲ್ಲಿ ವ್ಯಕ್ತಪಡಿಸಬಹುದಾ ಅಂತ ಅವ್ರು ಕೇಳ್ತಿರೋದು. ನಥಿಂಗ್ ಬಟ್ ಈ ಆಕೃತಿ ಎಲ್ಲಾನು ಮಾಡಬೇಕಾದ್ರೆ, ಈ ಚೌಕಾಕ ಆಕಾರದ ಆಕೃತಿಗಳನ್ನ ಮಾಡಬೇಕಾದ್ರೆ ನಮಗೆ ಎಷ್ಟು ಸಿಗಳು ಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಸಿಯಲ್ಲಿ ವ್ಯಕ್ತಪಡಿಸಿ ಅಂತ ಕೇಳ್ತಾ ಇದ್ದಾರೆ. ಈಗ ನಾವು ಲಾಜಿಕಲಿ ಥಿಂಕ್ ಮಾಡೋದಾದರೆ ಇಲ್ಲಿ ಎ ಇದೆ ಅಲ್ವಪ್ಪ, ಈ ಎ ಆಕೃತಿ ಯಾವುದಕ್ಕೆ ಸಮವಾಗಿದೆ? ಜಿನ ಎರಡು ಪಟ್ಟಕ್ಕೆ ಸಮನಾಗಿದೆ, ಜಿನ ಎರಡು ಪಟ್ಟಿಗೆ ಸಮನಾಗಿದೆ. ಈ ಜಿ ಯಾವುದಕ್ಕೆ ಸಮನಾಗಿದೆ? ಎಫ್ನಾಗೆ ಎಫ್ ಸಮನಾಗಿದೆ. ನೋಡಿ ಇಲ್ಲಿ ಎಫ್ ಇದೆ ಅಲ್ವಾ, ಇದನ್ನ ಫೋಲ್ಡ್ ಮಾಡಿ ಹೀಗೆ ಹೀಗೆ ಇಟ್ವಿ, ಹಾಗಾಗಿ ಈ ಎಫ್ಗೆ ಸಮನಾಗಿದೆ. ಎಫ್ ಯಾವುದಕ್ಕೆ ಸಮ ಆಗಿದೆ? ಡಿಗೆ ಸಮ ಆಗಿದೆ, ಡಿಗೆ ಸಮನಾಗಿದೆ. ಎಫ್ ಡಿಗೆ ಸಮನಾಗಿದೆ. ಡಿ ಯಾವುದಕ್ಕೆ ಸಮನಾಗಿದೆ? ಎರಡು ಸಿ, ಅಂದರೆ ಸಿ ಸಿನ ಎರಡು ಇಟ್ಟರೆ ಸಮನಾಗಿದೆ ಅಂತ ಹೇಳಿದ್ವಿ, ಎರಡು ಸಿಗೆ. ಸಿ ಯಾವುದಕ್ಕೆ ಸಮ ಆಗಿದೆ? ಇಗೆ ಸಮನಾಗಿದೆ ಅಲ್ವಾ. ಈ ಎಲ್ಲ ಒಂದಕ್ಕೊಂದು ಸಮನಾಗಿದೆ ಅಂದರೆ ಇವೆಲ್ಲ ನಥಿಂಗ್ ಬಟ್ ತ್ರಿಭುಜಗಳೇ ಆಗಿವೆ ಅಂತಂದರೆ ಸಿ ಫಾರ್ಮಲ್ಲೇ ತೋರಿಸ್ತಿದೆ ಅಂತ ನಮಗೆ ಅಂಡರ್ಸ್ಟುಡ್ ಆಗಿದೆ. ಅದನ್ನ ನಾವೀಗ ಹೆಂಗೆ ಕಂಡುಹಿಡ್ಕೊಳ್ಳೋದು ಮ್ಯಾಥಮೆಟಿಕಲಿ ಅಂತ ಇವಾಗ ನೋಡೋಣ. ಇಲ್ಲಿ ನೋಡಿ ಸಿಕ್ಸ್ತ್ ಒನ್ನು, ವಿಸ್ತೀರ್ಣ ಎ is equal to ಎರಡು ಇಂಟು ವಿಸ್ತೀರ್ಣ ಜಿ ಅಂತ. ಅಂದರೆ ನಾವಿವಾಗಲೇ ನೋಡಿದ್ವಿ, ಎ ಅನ್ನೋದು ಆಕೃತಿ ವಿಸ್ತೀರ್ಣ ಜಿ ಎರಡಕ್ಕೆ ಸಮ, ಎರಡು ಜಿಗೆ ಸಮ ಅಂತ ನಾವಾಗಲೇ ಚೆಕ್ ಮಾಡಿದ್ವಿ ಅಲ್ವಾ. ಇಲ್ಲಿ ಇಲ್ಲೇ ಇದೆ ವಿಸ್ತೀರ್ಣ ಎ is equal to ಎರಡು ಇಂಟು ವಿಸ್ತೀರ್ಣ ಜಿ ಅಂತ ನಾವು ಫಿಫ್ತ್ ಕ್ವಶನ್ ಚೆಕ್ ಮಾಡ್ಕೊಂಡಿದ್ವಿ, ಇದನ್ನು ಫೈಂಡ್ ಔಟ್ ಮಾಡ್ಕೊಂಡಿದ್ವಿ. ಅದನ್ನ ನಾವು ಫಸ್ಟ್ ಎ ವಿಸ್ತೀರ್ಣ ಕಂಡುಹಿಡ್ಕೊಳ್ತಾ ಇರೋದ್ರಿಂದ ಎನ ಬರ್ಕೊಳ್ಳೋದ, ಎರಡು ಎರಡು ಇಂಟು ವಿಸ್ತೀರ್ಣ ಜಿ, ಎರಡು ಇಂಟು ವಿಸ್ತೀರ್ಣ ಜಿ ಯಾವುದಕ್ಕೆ ಸಮ, ವಿಸ್ತೀರ್ಣ ಯಾವುದಕ್ಕೆ ಜಿ ಯಾವುದಕ್ಕೆ ಸಮ ಆಗಿದೆ ವಿಸ್ತೀರ್ಣ ಜಿ, ಇಲ್ಲಿ ವಿಸ್ತೀರ್ಣ ಜಿ ಇಲ್ಲಿ ನೋಡಿ, ವಿಸ್ತೀರ್ಣ ಜಿ ವಿಸ್ತೀರ್ಣ ಎಫ್ಗೆ ಸಮ ಆಗಿದೆ, ವಿಸ್ತೀರ್ಣ ಎಫ್ ಡಿಗೆ ಸಮವಾಗಿದೆ.
ವಿಸ್ತೀರ್ಣ ಡಿಗೆ ಸಮ, ಎಫ್ ಡಿಗೆ ಸಮ ಆಗಿದೆ. ಡಿ ಯಾವುದು ಸಮ ಆಗಿದೆ? ಎರಡು ಇಂಟು ವಿಸ್ತೀರ್ಣ ಸಿ, ಅಂದರೆ ಡಿ is equal to ಎರಡು ಸಿಗೆ ಸಮನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಅರ್ಥ ಆಯ್ತಾ ನಿಮಗೆ? ವಿಸ್ತೀರ್ಣ ಎ is equal to ಎರಡು ಇಂಟು ವಿಸ್ತೀರ್ಣ ಜಿ ಅಂತ ನಾವು ಕಂಡುಹಿಡ್ಕೊಂಡಿದ್ದೀವಿ. ವಿಸ್ತಿ ಇಲ್ಲಿ ಎರಡು ಇಂಟು ವಿಸ್ತೀರ್ಣ ಜಿ, ವಿಸ್ತೀರ್ಣ ಜಿ ಯಾವುದು ಸಮ? ಇಲ್ಲಿ ನೋಡಿ, ವಿಸ್ತೀರ್ಣ ಜಿ ಇಲ್ಲಿದೆ. ವಿಸ್ತೀರ್ಣ ಜಿ ಯಾವುದು ಸಮ ಆಗಿದೆ? ಎಫ್ಗೆ. ಎಫ್ ಯಾವುದು ಸಮ ಆಗಿದೆ? ಡಿಗೆ. ಡಿ ಯಾವುದು ಸಮ ಆಗಿದೆ? ಇಲ್ಲಿ ಸಿಗೆ. ವಿಸ್ತೀರ್ಣ ಸಿ ಇಲ್ಲಿ ಡಿ is equal to ಎರಡು ಇಂಟು ಸಿ. ಹಾಗಾದರೆ ನಾವು ವಿಸ್ತೀರ್ಣ ಜಿನ ಇಲ್ಲಿ ಎರಡು ಇಂಟು ಸಿ ಅಂತ ಬರ್ಕೋಬೋದು. ಎರಡು ಸಿ, ಇಲ್ಲಿ ಎರಡೆರಡಲಿ ನಾಲ್ಕು ಸಿ ಸಿ ಇದೆ. ಹಾಗಾಗಿ ವಿಸ್ತೀರ್ಣ ಎ is equal to ನಾಲ್ಕು ಸಿ. ಇಲ್ಲಿ ನೋಡಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ಜಿ is equal to ಎಫ್ಗೆ ಸಮ, ಎಫ್ is equal to ಡಿಗೆ ಸಮ, ಡಿ is equal to ಎರಡು ಸಿಗೆ ಸಮ. ಇಲ್ಲಿ ನಾವು ಮೇಲ್ಗಡೆ ಏನು ಮಾಡಿದ್ದೀವಿ ಅದನ್ನೇ ಇಲ್ಲಿ ಬರೆದಿರೋದು. ಹಾಗಾಗಿ ಇಲ್ಲಿ ಜಿ ಜಾಗದಲ್ಲಿ ಜಿ ಅಂದರೆ ಎರಡು ಸಿಗೆ ಸಮ ಅಂತ ನಾವು ಇಲ್ಲಿ ಬರ್ಕೊಂಡಿದ್ದೀವಿ. ಹಾಗಾಗಿ ವಿಸ್ತೀರ್ಣ ಎ is equal to ನಾಲ್ಕು ಸಿ ಬಂತು. ನೆಕ್ಸ್ಟು ವಿಸ್ತೀರ್ಣ ಬಿ. ವಿಸ್ತೀರ್ಣ ಬಿ ಯಾವುದಕ್ಕೆ ಸಮ? ನಾಲ್ಕಕ್ಕೆ ಸಮ, ನಾಲ್ಕು ಸಿಗೆ ಸಮ. ಹಾಗಾಗಿ A is equal to B ಅಲ್ವಾ? ಎನ ವಿಸ್ತೀರ್ಣ ಬಿಗೆ ಸಮ ಆಗಿದೆ ಅಲ್ವಾ? ಹಾಗಾಗಿ ವಿಸ್ತೀರ್ಣ ಬಿ ನಾಲ್ಕು ಸಿಗೆ ಸಮನಾಗಿದೆ. ನೆಕ್ಸ್ಟ್ ವಿಸ್ತೀರ್ಣ ಸಿ ಸಿಗೆ ಸಮ, ವಿಸ್ತೀರ್ಣ ಸಿ ಸಿಗೆ ಸಮ. ವಿಸ್ತೀರ್ಣ ಡಿ ಎರಡು ಸಿಗೆ ಸಮ. ವಿಸ್ತೀರ್ಣ ಡಿ ನೋಡಿ ಇಲ್ಲಿ, ವಿಸ್ತೀರ್ಣ ಡಿ ಎರಡು ಇಂಟು ವಿಸ್ತೀರ್ಣ C, D is equal to ಎರಡು ಸಿ. ಹಾಗಾಗಿ ವಿಸ್ತೀರ್ಣ ಡಿ ಎರಡು ಸಿಗೆ ಸಮನಾಗಿದೆ. ವಿಸ್ತೀರ್ಣ ಇ ಯಾವುದು ಸಮನಾಗಿದೆ? ಸಿಗೆ. ಇಲ್ಲೇ ನಾವು ಫಸ್ಟ್ ನೋಡಿದ್ದೀವಿ, ಫೈಂಡ್ ಔಟ್ ಮಾಡಿದ್ದೀವಿ ಇಲ್ಲಿ first E is equal to C ಅಂತ. ಹಾಗಾಗಿ ವಿಸ್ತೀರ್ಣ ಇ ಯಾವುದು ಸಮನಾಗಿದೆ? ಸಿಗೆ ಸಮನಾಗಿದೆ. ನೆಕ್ಸ್ಟು ವಿಸ್ತೀರ್ಣ ಎಫ್. ವಿಸ್ತೀರ್ಣ ಎಫ್ is equal to ಎರಡು ಸಿ. ವಿಸ್ತೀರ್ಣ ಎಫ್ ಯಾವುದು ಸಮನಾಗಿದೆ? ಇಲ್ಲಿ ನೋಡಿ, ಥರ್ಡ್ ಕ್ವಶನ್ಗೆ ಆನ್ಸರ್ ಮಾಡಿದ್ದೀವಿ. ವಿಸ್ತೀರ್ಣ ಎಫ್ is equal to ವಿಸ್ತೀರ್ಣ ಡಿ ಅಂತ. ಡಿ ಸಮ ಅಂತಂದರೆ ಡಿ ಯಾವುದು ಸಮ ಆಗಿದೆ? ಎರಡು ಸಿ. ಹಾಗಾಗಿ ವಿಸ್ತೀರ್ಣ ಎಫ್ is equal to ಎರಡು ಸಿಗೆ ಸಮನಾಗಿದೆ. ನೆಕ್ಸ್ಟ್ ವಿಸ್ತೀರ್ಣ ಜಿ. ವಿಸ್ತೀರ್ಣ ಜಿ ಯಾವುದು ಸಮ ಆಗಿದೆ? ಎರಡು ಸಿ. ಇಲ್ಲೇ ನಾವು ಕಂಡುಹಿಡ್ಕೊಂಡಿದ್ದೀವಿ ವಿಸ್ತೀರ್ಣ ಜಿ is equal to ಎರಡು ಸಿಗೆ ಸಮನಾಗಿದೆ ಅಂತ. ಹಾಗಾಗಿ ಇಲ್ಲಿ ವಿಸ್ತೀರ್ಣ ಜಿ is equal to ಎರಡು ಸಿ. ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ಇವೆಲ್ಲನೂ ಸಿ ಫಾರ್ಮಲ್ಲಿ ಅವ್ರು ಕಂಡುಹಿಡಿ ಅಂತ ಹೇಳ್ತಾ ಇರೋದ್ರಿಂದ ಈಗ ನಾವು ವಿಸ್ತೀರ್ಣ ಸಿ is equal to ವಿಸ್ತೀರ್ಣ ಎ ಪ್ಲಸ್ ವಿಸ್ತೀರ್ಣ ಬಿ ಪ್ಲಸ್ ವಿಸ್ತೀರ್ಣ ಸಿ ಪ್ಲಸ್ ವಿಸ್ತೀರ್ಣ ಡಿ ಪ್ಲಸ್ ವಿಸ್ತೀರ್ಣ ಇ ಪ್ಲಸ್ ವಿಸ್ತೀರ್ಣ ಎಫ್ ಪ್ಲಸ್ ವಿಸ್ತೀರ್ಣ ಜಿ. ಈಗ ವಿಸ್ತೀರ್ಣ ಎ ಎಷ್ಟು? ನಾಲ್ಕು ಸಿ. ವಿಸ್ತೀರ್ಣ ಬಿ ನಾಲ್ಕು ಸಿ, ವಿಸ್ತೀರ್ಣ ಸಿ ಸಿ, ವಿಸ್ತೀರ್ಣ ಡಿ ಎರಡು ಸಿ, ವಿಸ್ತೀರ್ಣ ಇ ಸಿ ಮತ್ತು ವಿಸ್ತೀರ್ಣ ಎಫ್ ಎರಡು ಸಿ, ವಿಸ್ತೀರ್ಣ ಜಿ ಎರಡು ಸಿ. ಇದೆಲ್ಲನೂ ಕೌಂಟ್ ಮಾಡಿದ್ರೆ ಹದಿನಾರು ಸಿ ಬರುತ್ತೆ. ಹಾಗಾಗಿ ವಿಸ್ತೀರ್ಣ ಸಿ ಎಷ್ಟಾಗುತ್ತೆ? ಹದಿನಾರು ಸಿ. ಹಾಗಾಗಿ ನಾವು ಒಂದು ಚೌಕ, ಆ ಚೌಕ ಈಗ ಇಲ್ಲಿ ಏನು ತುಣುಕುಗಳಿವೆ ಇವು ಇವೇನಿದೆ ಎಲ್ಲ ತುಣುಕುಗಳಿವೆ, ಇದನ್ನು ನಾವು ಸಿ ಫಾರ್ಮಲ್ಲಿ ನಾವು ಸಿ ವಿಸ್ತೀರ್ಣದಲ್ಲಿ ತಗೊಂಡ್ರೆ ನಮಗೆ ಹದಿನಾರು ಸಿಗಳು ಬೇಕಾಗುತ್ತೆ. ನೋಡಿ, ಈ ಚೌಕನ ನಾವು ಸಿ ಬರೀ ಸಿ ಈ ಸಿ ವಿಸ್ತೀರ್ಣದಲ್ಲಿ ನಾವು ಮುಚ್ಚುತ್ತೀವಿ ಅಂತಂದರೆ ನಮಗೆ ಎಷ್ಟು ಸಿಗಳು ಬೇಕು? ಹದಿನಾರು ಸಿಗಳು ಬೇಕು ಅಂತ ಇಲ್ಲಿಗೆ ಅರ್ಥ. ನೆಕ್ಸ್ಟ್ ಒನ್, ಸೆವೆಂತ್ ಒನ್, ಈ ಏಳು ತುಣುಕುಗಳನ್ನು ಜೋಡಿಸಿ ಒಂದು ಆಯತವನ್ನು ರೂಪಿಸಿ. ಈಗ ಸಿ ಆಕೃತಿಯ ವಿಸ್ತೀರ್ಣದಲ್ಲಿ ಎಫ್ ಆಯತದ ವಿಸ್ತೀರ್ಣ ಎಷ್ಟು? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಈಗ ನಾವು ಈ ಚೌಕಾಕೃತಿ ಇತ್ತಲ್ವ, ಈ ತುಣುಕುಗಳು ಚೌಕಾಕೃತಿಲಿ ಇತ್ತಲ್ವ, ಇದನ್ನು ನಾವು ಆಯತಾಕೃತಿಗೆ ನಾವು ಮಾಡ್ಕೋಬೇಕು. ಆಯತಾಕೃತಿಗೆ ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ಇಲ್ಲಿ ನೋಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಟ್ಯಾನಾಗ್ರಾಮ್ನ ಚೌಕಾಕೃತಿಯಲ್ಲಿ ಇದ್ದ ಟ್ಯಾನಾಗ್ರಾಮ್ನ ಆಯತಾಕೃತಿಯಲ್ಲಿ ಮಾಡ್ಕೋಬೇಕು. ಇಲ್ಲಿ ಎ ಬಿ ಎಫ್, ನೆಕ್ಸ್ಟು ಜಿನ ಇಲ್ಲಿ ಹಾಕಿ, ಇಲ್ಲಿ ಇನ ಹಾಕಿ, ಇಲ್ಲಿ ಎ, ಇಲ್ಲಿ ಸಿ. ಹ್ಞೂ ಈಗ ಇದೊಂದು ಆಯತಾಕೃತಿ ಆಗ್ತಲ್ವಾ, ಇದೊಂದು ಆಯತ ಆಯ್ತಲ್ವಾ. ಈ ಆಯತದ ವಿಸ್ತೀರ್ಣ ಮತ್ತು ನೆಕ್ಸ್ಟ್ ಅಲ್ಲಿ ಚೌಕ ಅಂತ ಇತ್ತಲ್ವಾ, ಆ ಚೌಕದ ವಿಸ್ತೀರ್ಣ ಸಮವಾಗಿದೆಯೇ ನಿಮಗೆ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಆಯತದ ವಿಸ್ತೀರ್ಣ ಸಮನೇ ಇರುತ್ತೆ, ಯಾಕೆಂದರೆ ಇವು ಅಲ್ಲಿ ಚೌಕದಲ್ಲಿರುವಂಥ ತುಣುಕುಗಳಿಲ್ವ, ಹಾಗಾಗಿ ಅದರ ವಿಸ್ತೀರ್ಣ ಇದರ ವಿಸ್ತೀರ್ಣ ಸಮ ಆಗಿರುತ್ತೆ. ಹಾಗಾಗಿ ಎಷ್ಟು ಸಿ ಎಲ್ ವ್ಯಕ್ತಪಡಿಸಿ ಅಂತ ಕೇಳಿದ್ರೆ ಹದಿನಾರು ಸಿ ಅಥವಾ ಹದಿನಾರು ಎಫ್. ಎಫ್ ಆಯತದಲ್ಲಿ ಆಯತವನ್ನು ನೀವು ಎಫ್ ಅಲ್ಲಿ ಮಾಡಿ ಅಂದರೆ ಹದಿನಾರು ಎಫ್, ಅದಲ್ಲೇ ಸಿ ಎಲ್ ಮಾಡಿ ಅಂತ ಕೇಳಿದ್ರೆ ಅವರು ಹದಿನಾರು ಸಿ ಆಗುತ್ತೆ. ಹಾಗಾಗಿ ಇದು ಈಗ ನೋಡಿ ಇಲ್ಲಿ ಆಯತಾಕಾರವನ್ನು ನಾವು ಮಾಡಿದ್ದೀವಿ. ಈಗ ಸಿನಲ್ಲಿ ನಾವು ವ್ಯಕ್ತಪಡಿಸಬೇಕು ಅಂದರೆ ಹದಿನಾರು ಸಿಗಳನ್ನ ಹಾಕಬೇಕು ಅಂತ ನಾವು ಆಗಲೇ ಗೊತ್ತಾಗಿತ್ತು. ಆದರೆ ನಾವು ಎಫ್ ಅಲ್ಲಿ ನಾವೇನಾದರೂ ವ್ಯಕ್ತಪಡಿಸಬೇಕು ಅಂತಂದರೆ ನಾವು ಎಂಟು ಎಫ್ಗಳನ್ನ ಹಾಕಬೇಕಾಗತ್ತೆ. ಯಾಕೆಂದರೆ ಎಫ್ is equal to ಎರಡು ಸಿ ಅಲ್ವಾ, ಎರಡು ಸಿಗಳನ್ನ ಹಾಕಿದ್ರೆ ಒಂದು ಎಫ್ ಆಗುತ್ತೆ. ಹಾಗಾಗಿ ನಾವು ಸಿ ಫಾರ್ಮಲ್ಲಿ ಏನಾದ್ರು ನಾವು ಸಿ ಎಲ್ ವ್ಯಕ್ತಪಡಿಸಬೇಕು ಅಂದರೆ ಹದಿನಾರು ಸಿಗಳನ್ನ ಹಾಕಬೇಕು. ಎಫ್ ಅಲ್ಲಿ ನಾವು ವ್ಯಕ್ತಪಡಿಸಬೇಕು ಅಂದರೆ ಎಂಟು ಎಫ್ಗಳನ್ನ ಹಾಕಬೇಕಾಗತ್ತೆ. ಹಾಗಾಗಿ ಇದರಲ್ಲಿ ಅರ್ಧ ಅಂತಂದರೆ ಎಂಟು ಎಫ್ಗಳನ್ನ ಹಾಕಬೇಕಾಗುತ್ತೆ. ಸಿ ಎಲ್ ಹಾಕಿದ್ರೆ ಹದಿನಾರು ಸಿಗಳನ್ನ ಹಾಕಬೇಕಾಗುತ್ತೆ. ಹಾಗಾಗಿ ಸೆವೆಂತ್ ಒನ್ಗೆ ಎಂಟು ಎಫ್ ಅಥವಾ ಹದಿನಾರು ಸಿಗಳನ್ನ ಹಾಕಬೇಕಾಗುತ್ತೆ. ಆದರೆ ಆಯತದ ವಿಸ್ತೀರ್ಣ ಚೌಕದ ವಿಸ್ತೀರ್ಣ ಒಂದೇ ಆಗಿರುತ್ತೆ. ಯಾಕೆಂದರೆ therefore F is equal to ಎರಡು ಸಿ. ಯಾಕೆ ನಾವು ಎಂಟು ಎಫ್ ಅಥವಾ ಹದಿನಾರು ಸಿ ಹಾಕ್ಬೇಕಂದ್ರೆ ಎಫ್ is equal to ಎರಡು ಸಿ. ಆದರೆ ಆಯತದ ವಿಸ್ತೀರ್ಣ ಅಥವಾ ಚೌಕದ ವಿಸ್ತೀರ್ಣ ಎರಡು ಕೂಡ ಒಂದೇ ಆಗಿರುತ್ತೆ ಅಂತ.
ಏಯ್ತ್ ಒನು, ಈ ಏಳು ತುಣುಕುಗಳಿಂದ ರೂಪುಗೊಂಡ ಚೌಕ ಮತ್ತು ಆಯತದ ಸುತ್ತಳತೆಗಳು ವಿಭಿನ್ನವಾಗಿವೆಯೇ ಅಥವಾ ಒಂದೇ ಆಗಿವೆಯೇ? ನಿಮ್ಮ ಉತ್ತರಕ್ಕೆ ವಿವರಣೆ ನೀಡಿ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ನಾವು ಈ ಚೌಕಾಕೃತಿಯ ಟ್ಯಾನಗ್ರಾಮಿಂದ ನಾವು ಇಲ್ಲಿ ಆಯತಾಕೃತಿಯನ್ನು ರಚಿಸಿದ್ದೀವಿ. ಆವಾಗಲೇ ರಚಿಸಿದ್ವಿ ಅಲ್ವಾ, ಹಾಗೆ ರಚಿಸಿದ್ವಿ ಅಲ್ವಾ. ಈಗ ಅವ್ರು ಕೇಳ್ತಿದ್ದಾರೆ ವಿಸ್ತೀರ್ಣದಲ್ಲಿ ಏನಾರ ವ್ಯತ್ಯಾಸ ಇದೆಯಾ ಅಂತ ಅವಾಗ ಕೇಳಿದ್ರು. ಆಗ ಆ ಚೌಕದ ವಿಸ್ತೀರ್ಣ ಆಯತದ ವಿಸ್ತೀರ್ಣ ಎರಡೂ ಕೂಡ ಒಂದೇ ಆಗಿರುತ್ತೆ. ಅಲ್ಲಿ ಹೇಳಿದೆ ನಾವು ಸಿ ಫಾರ್ಮಲ್ಲಿ ಮಾಡಿದ್ರೆ ಹದಿನಾರು ಸಿ ಹಾಕ್ಬೇಕಾಗುತ್ತೆ, ಎಫ್ ಅಲ್ಲಿ ಮಾಡಿದ್ರೆ ಎಂಟು ಎಫ್ ಹಾಕ್ಬೇಕಾಗುತ್ತೆ, because F is equal to ಎರಡು ಸಿ ಅಂತ. ಈಗ ಸೆವೆಂತ್ ಕ್ವಶನಲ್ಲಿ ಅವರು ಹೇಳ್ತಾ ಇದ್ದಾರೆ ಚೌಕದ ಟ್ಯಾನಗ್ರಾಮ್ ಮತ್ತು ಆಯತದ ಟ್ಯಾನಗ್ರಾಮಲ್ಲಿ ಸುತ್ತಳತೆ ಎರಡು ಕೂಡ ಒಂದೇ ಇದೆಯಾ ಅಥವಾ ವಿಭಿನ್ನವಾಗಿದೆ ಅಂತ. ನೋಡಿ, ಚೌಕ ಅಂತ ಬಂದಾಗ ನಾಲ್ಕು ಬಾಹುಗಳು ಏನಾಗಿರುತ್ತೆ, ಸಮನಾಗಿರುತ್ತೆ. ನಾಲ್ಕು ಬಾಹುಗಳು ಏನಾಗಿರುತ್ತೆ, ಸಮನಾಗಿರುತ್ತೆ. ಆದರೆ ಆಯತ ಬಂದಾಗ ವಿರೋ ಇದು ಆಪೋಸಿಟ್ ಬಾಹುಗಳು ಏನಾಗುತ್ತೆ, ಸಮನಾಗಿರುತ್ತೆ. ನೋಡಿ, ಇವೆರಡು ಬಾಹು ಸಮನಾಗಿರುತ್ತೆ, ಈ ಎರಡು ಬಾಹು ಸಮನಾಗಿರುತ್ತೆ. ಹಾಗಾಗಿ ಅಭಿಮುಖ ಬಾಹುಗಳು ನೋಡಿ, ಇದಕ್ಕೆ ಈ ಬಾಹು, ಇದಕ್ಕೆ ಈ ಬಾಹು ಅಭಿಮುಖ ಬಾಹುಗಳು ಅಂತ ಕರಿತೀವಿ. ಆಯತ ಆಯತದಲ್ಲಿ ಅಭ ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಚೌಕದಲ್ಲಿ ಎಲ್ಲ ಬಾಹುಗಳು ಸಮನಾಗಿರ್ತವೆ, ಎಲ್ಲ ಬಾಹುಗಳ ಅಳತೆ ಒಂದೇ ಆಗಿರುತ್ತೆ. ಆದರೆ ಆಯತದಲ್ಲಿ ಅಭಿಮುಖ ಬಾಹುಗಳ ಅಳತೆಗಳು ಸಮನಾಗಿರ್ತವೆ. ಹಾಗಾಗಿ ಚೌಕದ ಸುತ್ತಳತೆ ಮತ್ತು ಆಯತದ ಸುತ್ತಳತೆ ಏನಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ವಿಸ್ತೀರ್ಣ ಒಂದೇ ಆಗಿರುತ್ತೆ, ಆದರೆ ಸುತ್ತಳತೆ ಏನಾಗಿರುತ್ತೆ, ವಿಭಿನ್ನವಾಗಿರುತ್ತೆ ಅಂತ ನಾವು ತಿಳ್ಕೋಬಹುದು. ಈಗ ಎಂಟು ಕ್ವೆಶನ್ಗೂ ಆನ್ಸರ್ಸು ಮುಗಿದಿದೆ ಮಕ್ಕಳೇ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟವಾಯಿತು ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೆ ಅವರಿಗೆಲ್ಲ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. Take care, bye bye.